ಸಿಸಿಎನ್ ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಗೈರು ಹಾಜರಿದ್ದ ವಿದ್ಯಾರ್ಥಿಗಳ ಹಾಜರಿ ಹಾಕಿ ಹಣ ಲೂಟಿ ಮಾಡುತ್ತಿರುವ ಬಿ ಸಿ ಎಂ ಅಧಿಕಾರಿ ಸಂಗೀತರನ್ನು ಅಮಾನತಿಗೆ ಒತ್ತಾಯ ಗಗನ್ ಫೂಲೆ. ಹಾಗೂ ಮಹಿಳಾ ದಿನಾಚರಣೆ, ಅಡುಗೆ ಮನೆ ಕೆಲಸ ಮಾಡಿ ಕಚೇರಿಗೆ ಬರುವ ಮಹಿಳೆಯರಿಗೆ ಸೇವೆ ಶ್ಲಾಘನೀಯ ಶಿಲ್ಪಾ ಶರ್ಮಾ. ಬೀದರ್ ಜಿಲ್ಲೆಯ ಹಿಂದುಳಿದ ವರ್ಗ ಕಲ್ಯಾಣ ಅಧಿಕಾರಿಗಳಾದ ಸಂಗೀತ ಬಿರಾದರ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಗಗನ್ ಫೂಲೆ ಆಗ್ರಹಿಸಿದರು. ಮಂಗಳೂರಿನ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಮೆಟ್ರಿಕ್ ಪೂರ್ವ ಹಾಗೂ ಮೆಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳ ಹಾಜರಾತಿಗೆ ಬಯೋಮೆಟ್ರಿಕ್ ಕಡ್ಡಾಯಗೊಳಿಸಿದೆ. ಆದರೆ ಬಹುತೇಕ ಹಾಸ್ಟೆಲ್ಗಳಲ್ಲಿ ಮ್ಯಾನ್ಯುವಲ್ ಹಾಜರಾತಿ ಮೂಲಕ ವಿದ್ಯಾರ್ಥಿಗಳ ಲೆಕ್ಕ ಕೊಟ್ಟು ಹಣ ಲೂಟಿ ಹೊಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿರುವ ಹಾಸ್ಟೆಲ್ಗಳಲ್ಲಿ ಬಯೋಮೆಟ್ರಿಕ್ ಅಳವಡಿಸಲಾಗಿದೆ. ಆದರೆ ತಾಂತ್ರಿಕ ಸಮಸ್ಯೆ ನೆಪವೊಡ್ಡುತ್ತಿರುವ ಹಾಸ್ಟೆಲ್ ವಾರ್ಡನ್ಗಳು ಮ್ಯಾನ್ಯುವಲ್ ಮೂಲಕ ವಿದ್ಯಾರ್ಥಿಗಳ ಹಾಜರಾತಿ ಪಡೆಯುತ್ತಿದ್ದಾರೆ. ವಿದ್ಯಾರ್ಥಿಗಳು ಗೈರಾಗಿದ್ದರೂ ಹಾಜರಾತಿ ಲೆಕ್ಕ ಕೊಡುತ್ತಿದ್ದಾರೆ. ಇದನ್ನು ಪರಿಶೀಲಿಸಿದ ಮೇಲಾಧಿಕಾರಿಗಳು ಬಿಲ್ ಬಿಡುಗಡೆ ಮಾಡುತ್ತಿದ್ದಾರೆ. ಹೀಗಾಗಿ ಮ್ಯಾನ್ಯುವಲ್ ಹಾಜರಾತಿ ಸಂಖ್ಯೆ ದ್ವಿಗುಣಗೊಂಡು ಹಣ ಮ್ಯಾನ್ಯುವಲ್ ದುರ್ಬಳಕೆಯಾಗುತ್ತಿದೆ ಎಂದು ದೂರಿದರು. ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಅಕ್ರಮದ ಮಾಹಿತಿ ಇದ್ದರೂ ಜಾಣ ಕುರುಡರಾಗಿದ್ದಾರೆ ಎಂದು ಆರೋಪಿಸಿದರು. ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಅಳವಡಿಸಲಾಗಿರುವ ಬಯೋಮೆಟ್ರಿಕ್ ಯಂತ್ರಗಳ ಮೂಲಕ ಒಬ್ಬ ವಿದ್ಯಾರ್ಥಿ ಮೂಲಕ ಐದು ಮಂದಿ ಹಾಜರಾತಿ ದಾಖಲು ಮಾಡಲಾಗುತ್ತಿರುವ ಆರೋಪವೂ ಇದೆ. ಹಾಗಾಗಿ ಆಧಾರಿತ ಬಯೋಮೆಟ್ರಿಕ್ ವ್ಯವಸ್ಥೆ ಜಾರಿಗೆ ತರಬೇಕು, ಆಗ ಅನುದಾನ ದುರ್ಬಳಕೆ ತಡೆಯಬಹುದಾಗಿದೆ ಎಂದರು. ಹಿಂದುಳಿದ ವರ್ಗಗಳಿಗೆ ಸೇರಿದ ವಿದ್ಯಾರ್ಥಿಗಳು ಪ್ರಾಥಮಿಕ, ಪ್ರೌಢ ಶಿಕ್ಷಣ ಹಾಗೂ ಮೆಟ್ರಿಕ್ ನಂತರದ ಪಿಯುಸಿ ಪದವಿ ಶಿಕ್ಷಣ ಮುಂದುವರಿಸುವುದನ್ನು ಪ್ರೋತ್ಸಾಹಿಸಲು ರಾಜ್ಯ ಸರ್ಕಾರ ಮೆಟ್ರಿಕ್ ಪೂರ್ವ ಹಾಗೂ ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಿದೆ. ಮೆಟ್ರಿಕ್ ಪೂರ್ವ ಹಾಸ್ಟೆಲ್ಗಳಲ್ಲಿ ಪ್ರವೇಶ ಪಡೆದ ಪ್ರತಿ ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ತಲಾ ಒಂದು ಸಾವಿರದ ಏಳುನೂರ ಎಪ್ಪತ್ತು ರೂಪಾಯಿ ಹಾಗೂ ಮೆಟ್ರಿಕ್ ನಂತರ ವಿದ್ಯಾರ್ಥಿಗೆ ತಲಾ ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಊಟ ತಿಂಡಿಯ ವೆಚ್ಚ ಭರಿಸಲಾಗುತ್ತದೆ. ಹತ್ತು ತಿಂಗಳ ಅವಧಿ ಉಚಿತ ವಸತಿ, ಆಹಾರ, ಸಮವಸ್ತ್ರ ಹಾಗೂ ಇತರ ಸೌಲಭ್ಯಗಳಿಗೂ ಹಣ ಒದಗಿಸುತ್ತದೆ. ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಸಚಿವರು ರಾಜ್ಯ ಎಲ್ಲಾ ಜಿಲ್ಲಾ ಕಲ್ಯಾಣಾಧಿಕಾರಿಗಳಿಗೆ ಸೂಚಿಸಿರುತ್ತಾರೆ. ಆದರೆ ಬೀದರ್ ಜಿಲ್ಲೆಯ ಜಿಲ್ಲಾ ಕಲ್ಯಾಣಾಧಿಕಾರಿ ಸಂಗೀತ ಎಸ್ ಬಿರಾದರ್ ಅವರು ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಚಿವರ ಟಿಪ್ಪಣಿ ಪಾಲಿಸದೆ ಹಿಂದಿನಂತೆಯೇ ಆಹಾರ ವೆಚ್ಚದ ಬಿಲ್ಲುಗಳನ್ನು ಮಾನ್ಯಪುಳ ಹಾಜರಾತಿ ಪ್ರಕಾರ ಪಾಸ್ ಮಾಡುತ್ತಿರುವುದು ಕಂಡು ಬಂದಿದೆ ಎಂದರು. ಜಿಲ್ಲೆ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಬರುವ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ದಿನ ಹದಿನೈದರಿಂದ ಇಪ್ಪತ್ತು ವಿದ್ಯಾರ್ಥಿಗಳು ಮಾತ್ರ ಬಯೋಮೆಟ್ರಿಕ್ ಹಾಜರಾತಿ ಹಾಕಿ ಊಟ ಮಾಡುತ್ತಾರೆ. ಆದರೆ ಎಲ್ಲ ಮೆಟ್ರಿಕ್ ಪೂರ್ವ ವಸತಿ ನಿಲಯಗಳ ಮೇಲ್ವಿಚಾರಕರು ಶೇಕಡ ನೂರಕ್ಕೆ ನೂರಷ್ಟು ವಿದ್ಯಾರ್ಥಿಗಳ ಮ್ಯಾನ್ಯುವಲ್ ಹಾಜರಾತಿ ಪುಸ್ತಕದಲ್ಲಿ ಹಾಜರಾತಿ ಹಾಕುತ್ತಾರೆ. ಹಾಗೂ ಇದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತಹ ಬೀದರ್ ಜಿಲ್ಲೆ ಪ್ರಭಾರ ಜಿಲ್ಲಾ ಕಲ್ಯಾಣಾಧಿಕಾರಿ ಸಂಗೀತ ಎಸ್ ಬಿರಾದರ್ ಅವರನ್ನು ಕೂಡಲೇ ಅಮಾನತು ಮಾಡಿ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಉನ್ನತ ಮಟ್ಟದ ತನಿಖೆ ಮಾಡಿಸಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘಟನೆ ಪ್ರಮುಖರಾದ ವೆಂಕಟರಾವ್ ಮೋರೆ, ವಿನೋದ್ ರತ್ನಾಕರ್, ಜಯವರ್ಧನ್ ಫೂಲೆ, ಕಲ್ಲಪ್ಪ ಹಲ್ಪುರ್ಗೆ ಹಾಗೂ ಇತರರಿದ್ದರು.
ಪತ್ರಿಕಾಗೋಷ್ಠಿ ಕರೆದಿದ್ದೆವು, ಅದಕ್ಕೆ ಎಲ್ಲರೂ ಬಂದಿರಿ ನೀವು. ಅದಕ್ಕೆ ನಾವು ಮತ್ತೊಂದು ಸಲ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತೀನಿ. ಮೊಟ್ಟ ಮೊದಲನೇದಾಗಿ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದ ಮುಖ್ಯ ಕಾರಣ ಏನದಂದ್ರೆ, ಈ ಭಾರತ ದೇಶ ಸ್ವಾತಂತ್ರ್ಯ ಆಗಿ ಎಪ್ಪತ್ತೆಂಟು ವರ್ಷ ಗತಿಸ್ತಾ ಇದ್ದಾವೆ ಈಗ. ಆದರೂ ಕೂಡ ಇಂಥ ಒಂದು ಸ್ವಾತಂತ್ರ್ಯ ಇರಬೇಕಲ್ಲ, ಆದರೂ ಕೂಡ ಈ ಒಂದು ಬೀದರ್ ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನಡೆಸಿರ್ತಕ್ಕಂಥ ನಡ್ಸ್ಲತ್ತಾರೇನೋ ಜಿಲ್ಲಾಧಿಕಾರಿ ಶ್ರೀಮತಿ ಸಂಗೀತಾ ಬಿರಾದಾರ್ ಅವರು ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿಯಾಗಿ ಕಂಡು ಬರ್ತಿದ್ದಾರೆ. ಅದು ಒಂದೊಂದಾಗಿ ನಾನು ನಿಮ್ಗೆ ಈ ಪತ್ರಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀನಿ. ಏನದಂದ್ರೆ, ಈ ಒಂದು ಒಂದೊಂದು ತಾಲೂಕದಲ್ಲಿ ಭಾಲ್ಕಿ ತಾಲೂಕು ಇಡ್ರಿ, ಭಾಲ್ಕ ತಾಲೂಕದಲ್ಲಿ ಹದಿನಾರು, ಹದಿನೇಳು, ಹದಿನೈದು ಹಿಂಗೆ ಒಟ್ಟಾರೆ ಹಾಸ್ಟೆಲ್ಗಳಿವೆ. ಒಂದೊಂದು ಹಾಸ್ಟೆಲ್ನಲ್ಲಿ ಐವತ್ತರಿಂದ ನೂರು ಹುಡುಗರು ಇರ್ತಾರೆ, ನೂರು ಹುಡುಗರು ಇರ್ತಾರೆ. ನೂರು ಹುಡುಗರಿದ್ದಾಗ ಸರ್ಕಾರ ಆದೇಶ ಏನು ಹೇಳ್ತದಂದ್ರೆ, ಸರ್ಕಾರ ಮಂತ್ರಿ ಅವರು ಆದೇಶ ಮಾಡ್ತಾರೆ ಒಂದು. ಏನು ಆದೇಶ ಮಾಡ್ತಾರೆ ಅಂದ್ರೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ವಸತಿ ನಿಲಯಗಳ ಹಾಗೂ ವಸತಿ ಶಾಲೆಗಳ ವಿದ್ಯಾರ್ಥಿಗಳ ಹಾಜರಾತಿಯನ್ನು ಬಯೋಮೆಟ್ರಿಕ್ ವ್ಯವಸ್ಥೆ ಮೂಲಕ ಮಾಡಿರಿ ಅಂತ ಹೇಳ್ತಾರೆ ಅವರು. ಬಯೋಮೆಟ್ರಿಕ್ ವ್ಯವಸ್ಥೆ ಮೂಲಕ ಮಾಡಿರಿ. ಎಷ್ಟು ಬಯೋಮೆಟ್ರಿಕ್ ವ್ಯವಸ್ಥೆ ಮೂಲಕ ಮಾಡ್ರಪ್ಪ ಅಂತಂದ್ರೆ, ನೂರಕ್ಕೆ ನೂರು ಎಷ್ಟು ಮಂದಿ ಜನ ಇಹಾರ ಅಲ್ಲಿ, ಎಷ್ಟು ಹುಡುಗರ ಎಷ್ಟು ಬಯೋಮೆಟ್ರಿಕ್ ಆಯ್ತದ ಅಷ್ಟು ಜನರದೇ ನೀವು ಫುಡ್ ಬಿಲ್ ಮಾಡಿರಿ ಅಂತ ಹೇಳ್ತಾರೆ. ಸರ್ಕಾರ ಆದೇಶ ಹೇಳ್ತದೆ ಇದು. ಆದರೂ ಕೂಡ ಇವ್ರು ಏನು ಮಾಡ್ತಾರೆ ಅಂದ್ರೆ, ಹದಿನೈದರಿಂದ ಇಪ್ಪತ್ತೇ ಹುಡುಗರು ಇರ್ತಾರೆ ಅಲ್ಲಿ. ನಾವು ಹೋಗಿ ನೋಡಿದಾಗ, ನೀವು ಹೋಗಿ ನೋಡ್ರಿ, ನೀವು ಮೊನ್ನೆ ಸಿ ಎಸ್ ಅವ್ರು ಸಿ ಅವ್ರು ನಮ್ಮ ಜೊತೆ ಬಂದಾಗ ನಾವು ಒಂದ್ಕಿಲ ಖುದ್ದಾಗಿ ನಾವು ಹೋಗಿ ಅಲ್ಲಿ ತೋರಿಸ್ಬೋದು. ಹದಿನೈದರಿಂದ ಇಪ್ಪತ್ತು ಹುಡುಗರು ಇರ್ತಾರೆ. ಬಯೋಮೆಟ್ರಿಕ್ ಪ್ರಕಾರ ಹದಿನೈದರಿಂದ ಇಪ್ಪತ್ತು ಹುಡುಗರೇ ಬಿಲ್ ಆಗಬೇಕು. ಆದರೂ ಕೂಡ ಇವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ಮ್ಯಾನ್ಯುವಲ್ ಪ್ರಕಾರ ನೂರಕ್ಕೆ ನೂರು ಹುಡುಗರದ್ದು ಬಿಲ್ ಮಾಡ್ತಾರೆ. ಹಾಗಾದ್ರೆ ಭ್ರಷ್ಟಾಚಾರ ಎಷ್ಟಾಯ್ತು ಇದು? ಹಿಂದಿನ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟೇಜ್ ಭ್ರಷ್ಟಾಚಾರ ಅಂತ ಹೇಳೋದು, ಇವಾಗ ಎಂಬತ್ತು ಪರ್ಸೆಂಟೇಜ್ ಭ್ರಷ್ಟಾಚಾರ ಹಿಂದುಳಿದ ಕಲ್ಯಾಣ ವರ್ಗಗಳ ಇಲಾಖೆ ಅಧಿಕಾರಿಗಳು ಮಾಡ್ತಾಯಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಅದಕ್ಕೆ ಹಿಂದೆ ಬೆನ್ನೆಲುಬಾಗಿ ನಿಂತಿರ್ಕಂತಾರೆ ಸಂಗೀತ ಮೇಡಮ್ ಅವರು, ಸಂಗೀತ ಬಿರಾದಾರ್. ಹೇಗೆ ಅಂದರೆ, ಭಾಲ್ಕಿ ತಾಲೂಕು ಇದೆ, ಭಾಲ್ಕಿ ತಾಲೂಕದ ವಿಜಯಮಲ್ಲ ಮೇಡಮ್ ಅವರು ಅಂತ ತಾಲೂಕು ಆಫೀಸರ್ ಇದ್ದಾರೆ. ಅವರು ಭೀ ಪ್ರಭಾರಿಯರ, ನಾಲ್ಕೈದು ವರ್ಷದಿಂದ ಪ್ರಭಾರಿ ಮಾಡ್ಕೋತ ಮಾಡ್ಕೋತ ಬಂದಾರ. ಮ್ಯಾನೇಜರ್ ಅವರು ವಿಜಯಮಲ್ಲ ವಿಜಯಮಲ್ಲ ಮೇಡಮ್ ಅವರು ಪ್ರಭಾರಿ ವಿಜಯಮಲ್ಲ ತಾಲೂಕು ಆಫೀಸರ್ ಇದ್ದಾರೆ. ಅವ್ರು ಭ್ರಷ್ಟಾಚಾರ ಮಾಡ್ಕೋತ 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 ಐದು ವರ್ಷ ಹಿಡಿದು ಪ್ರಭಾರಿ ಮಾಡ್ಕೋತಾನೆ ಬಂದಾರ. ಅದು ಇದು ಮಾಡಿ ಹೇಳ್ಕೊತ ಮಾಡ್ಕೋತ ಅದಕ್ಕೆ ಬೆನ್ನೆಲುಬಾಗಿ ಸಂಗೀತ ಮೇಡಮ್ ಅವ್ರು ನಿಂತಾರೆ. ಇವರು ಕೂಡ ಪ್ರಭಾರಿನೇ ಇದ್ದಾರೆ. ಇವರು ಅವರ ತಾಲೂಕದು ತಾಲೂಕು ಆಫೀಸರ್, ಇವರು ಅವರ ತಾಲೂಕದು ತಾಲೂಕು ಆಫೀಸರ್ ಇದ್ದಾರೆ. ಆದರೂ ಕೂಡ ಪ್ರಭಾರಿಯಾಗಿ ಡಿಸ್ಟ್ರಿಕ್ಟ್ ಆಫೀಸರ್ ಅಂತ ಆರ್ಡ್ರ್ ಹಾಕೊಂಡು ಬಂದಾರ. ಆರ್ಡ್ರ್ ಹಾಕೊಂಡು ಬಂದು ಭ್ರಷ್ಟಾಚಾರ ಮಾಡಕ್ಕಂತಂದೇ ಆರ್ಡ್ರ್ ಹಾಕೊಂಡು ಬಂದಂಗೆ ಕಾಣಿಸ್ತೈತೆ ನಮ್ಗೆ ಕಣ್ಣಿಗೆ. ಅಲ್ಲಿ ಬಸವ ಕಲ್ಯಾಣದಲ್ಲಿ ಹಿರೇಗೌಡರು ಅಂತ ಇದ್ದಾರೆ ಒಬ್ಬರು, ಅವ್ರು ಕೂಡ ಇಪ್ಪತ್ತು ಹುಡುಗರು ಇದ್ದಾರೆ. ಒಂದು ನೂರು ಹುಡುಗರದು ಅಟೆಂಡೆನ್ಸ್ ಹಾಕಿ ಇಲ್ಲಿ ಕಳಿಸ್ತಾರೆ. ಮ್ಯಾಗ ವಾರ್ಡನ್ಗಳಿಗೆ ಹೆದರ್ಸ್ತಾರೆ, ಹೆರ್ಸೋದು ಅಟೆಂಡೆನ್ಸ್ ಹಾಕೋದು ಕಳ್ಸೋದು. ಅಲ್ಲಿ ಹೋಗೋ ಹುಡುಗರು ನೋಡಿದ್ರೆ ಒಂದು ಐದು, ಹತ್ತು, ಹದಿನೈದು, ಇಪ್ಪತ್ತು ಲಾಸ್ಟ್. ಅದು ಮೆಟ್ರಿಕ್ ಪೂರ್ವ ಬಾಲಕಿಯರ ವಸ್ತಿ ಬಾಲಕ ಬಾಲಿಕೆಯರ ವಸತಿ ನಿಲಯದಲ್ಲಿ ಹದಿನೈದರಿಂದ ಇಪ್ಪತ್ತು ಇರ್ತಾರೆ. ಮೆಟ್ರಿಕ್ ನಂತರದ ಬಾಲಕಿಯರು ಬಾಲಿಕೆಯರ ವಸತಿ ನಿಲಯದಲ್ಲಿ ನೂರು ಹುಡುಗರದ ಹಾಸ್ಟೆಲ್ ಇತ್ತು ಅಂದ್ರೆ ಅಲ್ಲಿ ನಲ್ವತ್ತು ಹುಡುಗರು ಇರ್ತಾರೆ ಅಷ್ಟೇ, ಮೂವತ್ತರಿಂದ ನಲ್ವತ್ತು. ಆದರೂ ಕೂಡ ಬಯೋಮೆಟ್ರಿಕ್ ಎಷ್ಟು ಹಾಕ್ತಾರೆ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ಹಾಕ್ಲತ್ತಾರೆ ಅವ್ರು. ಹಂಡ್ರೆಡ್ ಹಂಡ್ರೆಡ್ ಹಾಕಿ ಫುಡ್ ಬಿಲ್ ಮಾಡೋದು, ಫುಡ್ ಬಿಲ್ ಮಾಡಿ ಒಂದು ಹುಡುಗರಿಗೆ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ಬಾಲಕಿಯರ ವಸತಿ ನಿಲಯದಲ್ಲಿ ಹದಿನೇಳು ನೂರ ಐವತ್ತು ರೂಪಾಯಿ ಸರ್ಕಾರ ಕೊಡ್ತಾಯಿದೆ. ಹುಡುಗರು ಓದಲಿ ಅಂತಂದು, ಮಕ್ಕಳು ಓದಲಿ ಬರಲಿ ಉಳ್ಳಿ ಸರಿಗೆ ಇರಲಿ ಅಂತಂದು ಹದಿನೇಳು ನೂರ ಐವತ್ತು ರೂಪಾಯಿ ಒಂದು ಹುಡುಗರಿಗೆ ಕೊಡ್ತಾಯಿದೆ. ಒಂದು ಹುಡುಗರಿಗೆ ಹದಿನೇಳು ನೂರ ಐವತ್ತು. ಮತ್ತು ಮೆಟ್ರಿಕ್ ನಂತರ ಬಾಲಕ ಬಾಲಿಕೆ ವಸತಿ ನಿಲಯಕ್ಕೆ ಒಂದು ಹುಡುಗರಿಗೆ ಹದಿನೆಂಟು ನೂರ ಐವತ್ತು ರೂಪಾಯಿ ಸರ್ಕಾರ ಕೊಡ್ತದೆ ಫುಡ್ ಬಿಲ್ಲಿಗೆ, ಊಟ ಮಾಡಂತಂದು. ಇವ್ರು ಏನು ಮಾಡ್ತಾರೆ, ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಒಂದು ನೂರು ಹುಡುಗರು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗಾಯ್ತು ಒಂದು ಹಾಸ್ಟೆಲ್ಗೆ. ಅಂಥ ಹದಿನೇಳು ಹಾಸ್ಟೆಲ್ ಇರ್ತಾವೆ. ಹದಿನೇಳು ಹಾಸ್ಟೆಲ್ದಾಗ ಇವ್ರು ಏನು ಮಾಡ್ತಾರಂದ್ರೆ ಮ್ಯಾನ್ಯುವಲ್ ಮ್ಯಾನ್ಯುವಲ್ ಹಾಕ್ಲತ್ತಾರ ಒಂದು ಲಕ್ಷ ಎಂಬತ್ತು. ಮ್ಯಾನ್ಯುವಲ್ ಬಿಲ್ ಹಾಕೋದು, ಮ್ಯಾನ್ಯುವಲ್ ಬಿಲ್ ಹಾಕಿದ ತಕ್ಷಣ ಬಿಲ್ ಎತ್ಕೊಂಬೋದು. ಇಂಥದ್ದೊಂದು ಭ್ರಷ್ಟಾತಿ ಭ್ರಷ್ಟ ಬಿಲ್ಗಡೆ ಮಾಡಿ ಮಾಡಿ ಹಿರಿಯ ಅಧಿಕಾರಿಗಳು ಇದರ ಮೇ ಬಗ್ಗೆ ಜಾಣ ಕುರುಡಾಗಿ ಕುಂತಾರೆ. ಇಲ್ಲಿಂದ ಜಿಲ್ಲಾಡಳಿತ ಇದೆಲ್ಲ ಗೊತ್ತಿದ್ರು ಕೂಡ ಜಾಣ ಕುರುಡರಾಗ ಹರವರು ಏನಂದ್ರೆ ನೋಡಿ ನೋಡೋದ್ನಾಗಪ್ಪ. ಅಂಥದ್ರಾಗೆ ನಾವು ಭಾಳಷ್ಟು ಸಲ ಅವ್ರಿಗೆ ಅನ್ಕಿಲ್ಲ, ಸಿ ಅವರಿಗೆ ಲೆಟ್ರ್ ಕೊಟ್ಟಿದ್ದೆವು, ಸೆಕ್ರೆಟ್ರಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೆವು ನಾವು, ಡಿ ಸಿ ಅವ್ರ ಮುಖಾಂತರ ಲೆಟ್ರ್ ಕೊಟ್ಟಿದ್ದೆವು ನಾವು. ಹಾಗಾಗಿ ಎಲ್ಲ ರೀತಿಯಿಂದ ಮಾಡಿದ್ರು ಇವರು ಯಾವುದಕ್ಕೆ ತಲೆ ಬಗ್ಗುತ್ತಾ ಇಲ್ಲ. ಅದಕ್ಕೆ ಕಾರಣ ಏನು, ಸಂಗೀತ ಮೇಡಮ್ ಅವ್ರು ಏನಾರ ಅವ್ರದ್ದು ಪ್ರಭಾವಿ ಅರ ಅವರು. ಅವ್ರ ಮನೆಯವ್ರು ಡಿ ಡಿ ಎಸ್ ಇದ್ದರು ಮೊದಲ, ಅದರ ನಂತರ ಇ ಒ ಇದ್ದರು ಮೊದಲ, E O D S incharge ಇದ್ದರು. ಹೀಗೆಲ್ಲ ಪ್ರಭಾವಿಯಾಗಿ ಅವರೇ ಕಂಟಿನ್ಯೂ ಹಾಕೊಂಡು ಬಂದು ಭ್ರಷ್ಟಾತಿ ಭ್ರಷ್ಟ ಮಾಡೋಕೆನ್ಕಿಲ್ಲ ಅವ್ರು ಸಪೋರ್ಟಾಗಿ ನಿಂತಾರೆ. ಹಾಗಾಗಿ ನಮ್ದು ಏನು ಆಗ್ರಹ ಏನದಂದ್ರೆ ಉನ್ನತವಾದ ತನಿಖೆ ಆಗಬೇಕು, ಉನ್ನತವಾದ ತನಿಖೆ ಆಗಬೇಕು. ತನಿಖೆ ಆಗಕ್ಕೆ ತನಿಖೆಗೆ ನೇಮಕ ಮಾಡ್ಲಿಕ್ಕೆ ಒಂದು ಉತ್ತಮವಾದ ಆಫೀಸರ್ ನೇಮಕ ಮಾಡಬೇಕು. ನಾವು ಭಾಲ್ಕಿ ತಾಲೂಕಿನಲ್ಲಿ ಮೊದಲು ಏನು ಮಾಡಿದೆವು ಅಂದ್ರೆ ಎನ್ ನೈಂಟಿ ಒನ್ ಮಾರ್ಕ್ಸ್ ಮಾರ್ಕ್ಸ್ಗೂ ಹಾಕ್ಲಕ್ಕೆ ಬಿಲ್ ಹಾಕಿರೋರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಅದ್ರ ನಾವೆಲ್ಲ ಅದ್ರ ಬಗ್ಗೆದಾಗ ಸೆಕ್ರೆಟ್ರಿ ತನಕ ಕೊಟ್ಟಿದ್ದೆವು. ಆದರೂ ಕೂಡ ತಾಲೂಕಾ ಆಫೀಸರ್ ಮೇಲೆ ಇನ್ಕ್ವೈರಿ ಆಫೀಸರ್ ಏನು ಅದಕ್ಕಿಂತ ಡಿಸ್ಟ್ರಿಕ್ಟ್ ಆಫೀಸರ್ಗೆ ಅದಕ್ಕಿಂತ ಮೇಲಿನವ್ರಿಗೆ ಹಾಕ್ಬೇಕಾ. ಅದು ಎಫ್ ಡಿ ಸಿಗೆ ಅನ್ಕಿಲ್ಲ, ಒಂದು ಎಫ್ ಡಿ ಸಿ ಅಂಬೋರು ತುಕಾರಾಮ್ ಅಂಬೋರಿಗೆ ಅವ್ರ ಮೇಲೆ ಇನ್ಕ್ವೈರಿ ಆಫೀಸರ್ ಹಾಕ್ಯಾರ. ಎಫ್ ಡಿ ಸಿಗೆ ಇನ್ಕ್ವೈರಿ ಆಫೀಸರ್ ಹಾಕಿದಾಗ ಅವ್ರು ಇನ್ಕ್ವೈರಿ ಏನು ಮಾಡಿಕೊಡ್ತಾರೆ ಅವರಿಗೆ? Taluka officer F D C ಮಾತು ಕೇಳ್ತಾರ ಅಥವಾ ಎಫ್ ಡಿ ಸಿ ಎಲ್ಲ ಇನ್ಕ್ವೈರಿ ಹಾಕಿಂದು ಓಕೆ ಅಂತ ಕೊಡ್ತಾರೆ ಅವರು. ಎಲ್ಲ ಅವ್ರ ಪರವಾಗಿ ಕೊಟ್ಟು ಕಣ್ಣಿಗೆ ಮಣ್ಣು ಮಣ್ಣು ಎರಸುವಂಥ ಕೆಲಸ ನಮ್ಮದು ಡಿಸ್ಟ್ರಿಕ್ಟ್ ಆಫೀಸರು, ಎಲ್ಲ ತಾಲೂಕು ಆಫೀಸರ್ಗಳು, ಇದೇನು ಭಾಲ್ಕಿ ತಾಲೂಕು ಆಫೀಸರು, ಬಸವ ಕಲ್ಯಾಣ ಅವರ ತಾಲೂಕು ಆಫೀಸರು, ಇವ್ರು ಮೂವರು ಕುಂತಂತೂ ಭಾಳ ಅಂದ್ರೆ ಭಾಳ ಭ್ರಷ್ಟಾಚಾರಕ್ಕೆ ಏನ್ಕಿಲ್ಲ ತೇಲ್ತಾ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಇನ್ನೊಂದು ವಿಷಯ ಇದು, ಇನ್ನೊಂದು ವಿಷಯ ಏನೈತೆ ಅಂದ್ರೆ.
ಹೊರ ಸಂಪನ್ಮೂಲ ಸಿಬ್ಬಂದಿಗಳು ಇರ್ತಾರೆ, ಔಟ್ಸೋರ್ಸ್ ಇದು ಸಂಪನ್ಮೂಲ ಸಿಬ್ಬಂದಿಗಳು ವಸತಿ ನಿಲಯ ಕೆಲಸನೇ ಮಾಡಲ್ಲ ಅವರು. ಅವರು ಆದೇಶ ಏನು ಹಾಕೊ ಹಾಕೊಂಡು ಕೆಲಸ ಮಾಡ್ತಾರೆ. ಅವ್ರು ಮ್ಯಾಗಿಂದ ಆದೇಶ ಹಾಕ್ಯಾರ, ಹಾಕೊಂಡು ಕೆಲಸ ಮಾಡ್ತಾರೆ. ಅದ್ರ ಮನೆ ಕುಂತೆ ವೇತನ ಪಡೀತಿದ್ದಾರೆ. ಅಂಥದ್ದು ಒಂದು ಲಿಸ್ಟ್ ಐತಿ ನಮ್ಮ ಹತ್ರ. ಅಂಥ ಲಿಸ್ಟ್ ಒಂದು ನಾಲ್ಕು ಮಂದಿದ ಹೆಸರು ನಾವು ಓದಿ ಹೇಳ್ತೀನಿ. ಇಂಥವು ಅನೇಕವ, ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸಿದ ಒಂದು ನಾಲ್ಕು ಜನದ ಹೆಸರು ಹೇಳ್ಬಿಡ್ತೀನಿ ನಿಮ್ಗೆ. ಶರಣಪ್ಪ ಅಡುಗೆ ಸಹಾಯಕರು, ಮೆಟ್ರಿಕ್ ಪೂರ್ವ ಬಾಲಕ ವಸತಿ ನಿಲಯ, ಮಂಟಾಳ್. ಇಲ್ಲಿ ಈತ ಕೆಲಸ ಮಾಡ್ತಾನೆ, ಶರಣಪ್ಪ ಅಡುಗೆ ಸಹಾಯಕ ಅಂತ ಕೆಲಸ ಮಾಡ್ತಾನೆ. ಆದ್ರೆ ಕೂಡ ಅಲ್ಲಿ ಕೆಲಸ ಮಾಡಾಕಿದಿಲ್ಲವ, ಅಲ್ಲಿ ಇಲ್ಲೇ ಅವ. ನೀವು ಯಾವಾಗೂ ಹೋಗಿ ಕೇಳ್ರಿ, ಸ್ಟೂಡೆಂಟ್ಗೆ ಕೇಳ್ರಿ, ಯಾರಿಗೂ ಕೇಳ್ರಿ, ಅಲ್ಲಿ ಇಲ್ಲವ. ಆದ್ರೆ ಕೂಡ ಅವ್ರು ಬಿಲ್ ಮಾಡ್ತಾರೆ. ಅವ್ರು ಅಟೆಂಡೆನ್ಸ್ ಹೆಂಗೆ ಕೊಡ್ಲತ್ತನು? ವಸತಿ ನಿಲಯ ಪಾಲಕರದ ಕೆಲಸ ಏನು ಬೇಕು ಅಂದ್ರೆ ಅವ್ರ ಕೆಲಸ ಯಾರು ಮಾಡ್ರೆ ಅವ್ರದ್ದು ಬಿಲ್ ಕೊಡ್ಬೇಕು, ಅವ್ರು ಮಾಡಬೇಕು. ಅಲ್ಲಿ ಬಯೋಮೆಟ್ರಿಕ್ ಇರ್ತದೆ ಅವ್ರದ್ದು, ಇಲ್ಲರ ಅಟೆಂಡೆನ್ಸ್ ಇರ್ತದೆ. ಅಟೆಂಡೆನ್ಸ್ ಕೊಡ್ತಾ ಇದ್ದಾರೆ ಅವರು. ಕೊಟ್ಟಾಗ ಮ್ಯಾಗ ಮ್ಯಾಗಿನವ್ರು ಏನು ಮಾಡ್ತಾರೆ ಅಂದ್ರೆ ಅದು ಕಮಿಷನ್ ತೊಗೊಂಡು ಅವ್ರದ್ದೇನೋ ಬಿಲ್ ಪೇಮೆಂಟ್ ಏನೋ ಮಾಡಿಬಿಡ್ತಾರೆ ಅವ್ರು. ಯಾರ್ದು? ಶರಣಪ್ಪ ಅಡುಗೆ ಸಹಾಯಕ, ಮೆಟ್ರಿಕ್ ಪೂರ್ವ ಬಾಲಕ ವಸತಿ ನಿಲಯ, ಮಂಠಾಳ್. ಪ್ರಮೋದ್ ಅಡುಗೆ ಸಹಾಯಕರು, ಮೆಟ್ರಿಕ್ ಪೂರ್ವ ಬಾಲಕ ವಸತಿ ನಿಲಯ, ಬಸವ ಕಲ್ಯಾಣ. ಇಲ್ಲಿ ಪ್ರಮೋದ್ ಎಂಬ ಹುಡುಗ ಕೆಲಸ ಮಾಡ್ತಾನೆ ಅಡುಗೆ ಸಹಾಯಕ್ಕಾಗಿ. ಅಡುಗೆ ಮಾಡೋರಿಗೆ ಸಹಾಯ ಮಾಡ್ಬೇಕವ. ಅದು ಬಿಟ್ಟು ಮನೆ ಕೊಡ್ತಾ ಇದ್ದಾನೆ, ಮನೆ ಕುಂತ ಪೇಮೆಂಟ್ ಇರ್ತಾನವ. ಅದಕ್ಕೆ ಯಾರು ಕುಮ್ಮಕ್ಕೆ ಯಾರದ? ಡಿಸ್ಟ್ರಿಕ್ಟ್ ಆಫೀಸರ್, ತಾಲೂಕು ಆಫೀಸರು, ಅಲ್ಲಿಂದ ನಿಲಯ ಪಾಲಕರು ಅವ್ರದ್ದು ಕುಮ್ಮಕ್ಕದ. ಅವ್ರು ಏನು ಮಾಡ್ತಾರಂದ್ರೆ ಪರ್ಜೆಂಟ್ ಹಾಕ್ತಾರೆ, ಪರ್ಜೆಂಟ್ ಹಾಕಿ ಇವ್ರದ್ದು ಪೇಮೆಂಟ್ ಮಾಡ್ಸ್ಕೊಳ್ತಾರೆ. ಅದೇ ರೀತಿ ಮಹೇಶ್ ಅಡುಗೆ ಸಹಾಯಕರು, ಮೆಟ್ರಿಕ್ ನಂತರ ಬಾಲಕ ವಸತಿ ನಿಲಯ, ಹುಮ್ನಾಬಾದ್. ಇಲ್ಲಿ ಮಹೇಶ್ ಎಂಬ ಹುಡುಗ ಅಡುಗೆ ಸಹಾಯಕ ಕೆಲಸ ಮಾಡ್ತಾನೆ. ಆದ್ರೆ ನಾವು ಇಲ್ಲ ಅಲ್ಲಿ ನೀವು ಯಾವಾಗ್ಲೂ ಹೋಗಿ ನೋಡ್ರಿ, ಮಹೇಶ್ ಎಂಬ ಹುಡುಗ ಇಲ್ಲ, ಕಾಣಿಸಲ್ಲ ನಿಮ್ಗೆ ಅಲ್ಲಿ. ಯಾವ ಹುಡುಗರು ಕೇಳ್ರಿ ಮಹೇಶ್ ಎಂಬ ಯಾರಪ್ಪ ಅಂದ್ರೆ ಯಾರು ಭೀ ಇಲ್ಲ ಅಂತಂತಾರೆ ಅವ್ರು. ಅಂಥ ಒಂದು ಪರಿಸ್ಥಿತಿ ಎಲ್ಲಿದ ಅಂದ್ರೆ ಇದು ಹುಮ್ನಾಬಾದ್ ತಾಲೂಕದಾಗ. ಅದೇ ರೀತಿ ಸಂಜೀವಿನಿ ಅಡುಗೆ ಸಹಾಯಕಿ ಸಹಾಯಕಿಯಾಗಿ ಮೆಟ್ರಿಕ್ ನಂತರ ಬಾಲಕ ವಸತಿ ನಿಲಯ ಭಾಲ್ಕಿದಾಗ ಕೆಲಸ ಮಾಡ್ತಾರೆ. ಆದ್ರೆ ಕೂಡ ನಾವು ಹೋಗಿ ನೋಡ್ದೇವು ಅಂತಂದ್ರೆ ಅಲ್ಲಿ ಇರಲ್ಲ ಅವರು. ಎಲ್ಲಪ್ಪ ಎಲ್ಲಾರ ಸಂಜೀವಿನಿ ಅಂದ್ರೆ ಯಾರೋ ಗೊತ್ತಿಲ್ಲ ಅಂತ ಒಂದು ಹುಡುಗರಿಗೆ ಹುಡುಗಿಯರಿಗೆ ಕೇಳ್ರಿ ನೀವು. ನೀವು ನಿಜವಾಗಿ ಏನ್ಕಿಲ್ಲ ಅಲ್ಲಿ ಹೋಗಿ ಕೇಳಿತ್ತು ಅಂತ ಕೇಳ್ಬೋದು. ಇಲ್ದ್ರೆ ನನಗೆ ಮ್ಯಾಗ ಮೇಲಾಧಿಕಾರಿಗಳು ಸಿ ಒ ಅವ್ರು ಬಂದು ಡಿ ಸಿ ಅವ್ರು ಬಂದು ಏನ್ಕಿಲ್ಲ ನಮ್ಗೆ ಕರ್ಕೊಂಡು ಹೋದ್ರು ನಾವು ಹೋಗ್ಲಕ್ಕೆ ರೆಡಿ ಇದ್ದೆವು. ಅವ್ರ ಜೊತೆ ಹೋಗಿ ಏನ್ಕಿಲ್ಲ ಅವ್ರಿಗೆ ಏನು ತೋರ್ಸೋದು ತೋರಿಸ್ತೀವಿ ನಾವು. ಹಾಗಾಗಿ ಮೇಲ್ಗಡೆ ಮೇಲ್ವಿಚಾರಕರಿಗೆ ಏನು ಮಾಡ್ತಾರೆ, ನೀಲೇ ಮೇಲೆ ಅಮಾನತು ಮಾಡಬೇಕು. ನಮ್ದು ಏನದಂದ್ರೆ ಮೇಲುವೆ ಪಾಲಕರು ಏನಾರ ಮೇಲ್ವಿಚಾರಕರು ಏನಾರ ಅವ್ರಿಗೆ ಬೊಕ್ಕಸಕ್ಕೆ ಹಾನಿ ಮಾಡಿರೋ ಹಣ ಏನದ ಎಷ್ಟೆಷ್ಟು ಪೇಮೆಂಟ್ ಮಾಡಿರೋರು ಅದು ವಾಪಸ್ ತೊಗೋಬೇಕಂತ ನಮ್ದು ಆಗ್ರಹ ಅದ. ಹಾಗೂ ಇನ್ನೊಂದು ವಿಶಾಲ್ ವಲ್ಯಪುರ ಎಂಬ ಹೊರ ಸಂಪನ್ಮೂಲ ಸಿಬ್ಬಂದಿ ಬಸವ ಕಲ್ಯಾಣದವ ಒಬ್ಬ ಹುಡುಗ ಇದ್ದಾನೆ, ವಿಶಾಲ್ ವಲ್ಯಪುರೆ ವಲ್ಯಪುರೆ ಸಿಬ್ಬಂದಿ ಬಸವ ಕಲ್ಯಾಣ ಮೆಟ್ರಿಕ್ ಬ ನಂತರ ಬಾಲಕ ವಸತಿ ನಿಲಯ Khanapur K one six nine seven ಅಂತ ಅದ್ರ ನಂಬರ್ ಅದ. ಅವ ಏನು ಮಾಡ್ತಾನಂದ್ರೆ ಕೆಲಸ ಮಾಡ್ತಾಗ ಬಸವ ಕಲ್ಯಾಣ ತಾಲೂಕಿನ ಪ್ರಭಾರಿ ಕಲ್ಯಾಣಾಧಿಕಾರಿ ಅದ ವಿ ಬಿ ಹಿರೇಗೌಡ ಏನಾರಲ್ಲ ಅವ್ರು ಏನು ಮಾಡ್ತಾರೆ, ಅವರು ಮತ್ತು ಅವರ ತಾಲೂಕಿನ ಪ್ರಭಾರ ಕಲ್ಯಾಣಾಧಿಕಾರಿ ಈಗ ರವಿ ಮೇತ್ರೆ ರವಿ ಮೇತ್ರೆ ಹಾಗೂ ಪ್ರಥಮ ದರ್ಜೆ ತೌಫಿಕ್ ತೌಫಿಕ್ ಅಂತ ಹುಡುಗದ್ದನ ಎಫ್ ಡಿ ಸಿ ಇದ್ದಾರ ಅವರು. ಅವ್ರು ಏನು ಮಾಡ್ತಾರೆ, ಅವ್ರ ಮೂವರು ಕುಂತು ಭ್ರಷ್ಟಾಚಾರ ತೇಲತ್ತಿರೋರು. ಅದಕ್ಕೆ ವಿಲ್ಲ ವಿಶಾಲ್ ವಲ್ಯಪುರ ವಿರೋಧ ವಿರೋಧಿಸ್ತಾನವ. ಅಂದರೆ ಬಸವಕಲ್ಯಾಣ ತಾಲೂಕಿನ ಎಲ್ಲ ವಸತಿ ನಿಲಯ ಶೌಚಾಲಯಗಳೇ ಬಿಲ್ಗಳು ಎ ಮಾರ್ಚ್ ತಿಂಗಳು ಒಂದೇ ತಿಂಗಳದಾಗ ಶೌಚಾಲಯಗಳು ಹ್ಯಾಂಗೆ ಅಷ್ಟೆಲ್ಲನೇ ಖರಾಬ್ ಹೆಂಗೆ ಆಯ್ತವ, ನೀರಿಂದು ಮೋಟ್ರುಗಳು ಒಂದೇ ಒಂದೇ ತಿಂಗ್ಳದಾಗ ಹ್ಯಾಂಗೆ ಮುರಿತಾವ, ಎಲ್ಲ ಮಾರ್ಚ್ ತಿಂಗಳು ಒಂದೇ ತಿಂಗ್ಳದಾಗ ಏನಕ್ಕೆಲ್ಲ ಇವ್ರು ಬಿಲ್ ಹಾಕ್ತಾರೆ. ಅಂಥದಕ್ಕೆ ವಿರೋಧಿಸ್ತಾನವ ಯಾರೋ ವಿಶಾಲ್ ವಲ್ಯಪುರ ಅನ್ನೋ ಹೆಸರಿಗೆ ವರ್ಗ. ಇವ ಯಾಕೆ ವಿರೋಧಿಸ್ತಾನ ಅಂದ್ರೆ ಇವನ ಹೆಸರಿಗೆ ವರ್ಗಾಯಿಸ್ತಾರೆ ಅವರು ದುಡ್ಡು ಪೇಮೆಂಟ್ ಇವನ ಹೆಸರಿಗೆ ಹಾಕ್ತಾರೆ. ಇವನ್ ನಿಂದ ಹೆಸರು ಯಾಕಪ್ಪ ನಿನ್ನ ನಾನು ಕೊಡ್ತಾನಂತ ಅವ್ರು ಸೀದಾ ಡೈರೆಕ್ಟ್ ಅವ್ರ ಹೆಸರಿಗೆ ವರ್ಗಾಯಿಸ್ಕೋತಾರೆ. ಅದಕ್ಕೆ ವಿರೋಧ ಮಾಡ್ತಾನೆ ಇವ. ವಿರೋಧ ಮಾಡಿದಾಗ ಇವನಿಗೆ ತೆಗೆದಾಕ್ತಾರೆ. ವಿಶಾಲ್ ವಲ್ಯಪುರಿಗೆ ಸಿಬ್ಬಂದಿ ಏನು ಮಾಡ್ತಾರೆ ಅಂದ್ರೆ ಇಲ್ಲಿಂದ ಬ್ಯಾಡಪ್ಪ ನೀನು ಅಂತ ಕಿಕ್ಔಟ್ ಮಾಡಿಬಿಡ್ತಾರೆ ಅವರು. ಅವ ಏನು ಮಾಡ್ತಾನಂದ್ರೆ ಸಿ ಎಸ್ ಅವರು ಡಿ ಸಿ ಅವರು ಸೆಕ್ರೆಟರಿ ತನಕ ಹೋಯ್ತಾನೆ. ಲಾಸ್ಟ್ ಲೋಕಾಯುಕ್ತಕ್ಕೆ ಹೋಗ್ಯಾನ, ಕೋರ್ಟಿಗೆ ಹೋಗ್ಯಾನ. ಈ ಕೋರ್ಟ್ನಾಗ ಕೇಸ್ ಅದದು, ಲೋಕಾಯುಕ್ತ ಕೇಸ್ ಅದ. ಈ ವಿ ಬಿ ಹಿರೇಗೌಡ ಏನಾರ ವಿ ಬಿ ಹಿರೇಗೌಡು ಮೇ ರವಿ ಮೇತ್ರೆ ಮತ್ತು ಅವ ತೌಫಿಕ್ ಮೂವರು ಕೂಡ ಕಂಟಿನ್ಯೂ ಏನಕ್ಕೆಲ್ಲ ಕೋರ್ಟಿಗೆ ಬರ್ತಾ ಇದ್ದಾರೆ, ತಿಂಗ್ಳಿಗೆ ತಿಂಗ್ಳಿಗೆ ಪೇಸಿ ಬರ್ತಾ ಇದ್ದಾರೆ. ಆದ್ರೆ ಅವನಿಗೆ ಹೆದರ್ಸ್ತಾ ಇದ್ದಾರೆ, ಹಿಂಗೆ ಯಾಕೆ ಮಾಡ್ತಿದ್ದಪ್ಪ ನೀನು ಅಂತಂದು. ಅವ ಅಂಜಿ ಅಂಜಿ ಹೆದರಿ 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 ಬೀದರ್ ಜಿಲ್ಲೆದಾಗೆ ಇಲ್ಲ ಈಗ ಅಂಥ ಪರಿಸ್ಥಿತಿ ನಿರ್ಮಾಣ ಈ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಾಡ್ತಾರೆ, ಡೈರೆಕ್ಟ್ ಹೇಳ್ಬೇಕಪ್ಪ ಅಂದ್ರೆ. ಹಾಗಾಗಿ ನಮ್ದು ಏನದ ಅಂದ್ರೆ ರವಿದ್ ಮೇತ್ರೆ ಮತ್ತು ವಿಜಯ್ ಮಲ್ಲ ಮತ್ತು ವಿ ಬಿ ಹಿರೇಗೌಡ ಇವರು ಮತ್ತು ತೌಫಿಕ್ ಮತ್ತು ಸಂಗೀತ ಮೇಡಮ್ ಅವರು ಇವ್ರಿಗೆಲ್ಲ ಅನ್ಕೆಲ್ಲ ಅಮಾನತು ಮಾಡಬೇಕು. ಅಮಾನತು ಮಾಡಿ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಹಾಗೂ ಇನ್ನೊಂದು ಏನದಂದ್ರೆ ನಮ್ಗೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ಬೇಕು ಅಂತ ನಮ್ಮ ಆಗ್ರಹ ಅದ. ದಯವಿಟ್ಟು ಆಗನೇ ಇಲ್ಲ, ಇದು ಆಗ್ತಾಯಿಲ್ಲ, ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಬೀದರ್ ಜಿಲ್ಲೆ ತುಂಬ ಜಿಲ್ಲೆಯಾದ್ಯಂತ ನಾವು ಉಗ್ರವಾದ ನಮ್ಮ ಸಂಘಟನೆ ವತಿಯಿಂದ ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಿತಿ ವತಿಯಿಂದ ಉಗ್ರವಾದ ಹೋರಾಟ ಮಾಡ್ತೀವಂತ ನಾ ನಿಮ್ಮ ಪತ್ರಿಕೆ ಮೂಲಕ ತಿಳಿಸ್ತಾ ಇದ್ದೀನಿ ನಾನು. ಅದೇ ರೀತಿಯಾಗಿ ನಮ್ಮ ವೆಂಕಟ ಮೌರ್ಯ ಸರ್ ಇದ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ತಿದ್ದಾರೆ.
ಈಗಾಗಲೇ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಲ್ಲಿ ಏನು ಭ್ರಷ್ಟಾಚಾರ ಆಗ್ತಾಯಿದೆ, ಅದು ಕೇವಲ ವಸತಿ ನಿಲಯದ ವಿವರಣೆ ನೀಡಿದ್ದಾರೆ ಗಗನ್ ಫುಲೆ ಅವರು. ಇದೇ ಭ್ರಷ್ಟಾಚಾರ ವಸತಿ ಶಾಲೆಗಳಲ್ಲೂ ಸಿ ಆಗ್ತಾಯಿದೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಕೊಡಬೇಕಾದ್ರೆ ಭಾಲ್ಕಿ ತಾಲೂಕಿನ ಒಂದು ಪಟ್ಟಣದ ಶಾಹುನಗರ್ನಲ್ಲಿ ಬಿ ಸಿ ಸಂಖ್ಯೆ ಐದುನೂರ ಎರಡರ ವಸತಿ ಶಾಲೆ ಇದೆ, ಮೊರಾರ್ಜಿ ದೇಸಾಯಿ ವಸ ವಸತಿ ಶಾಲೆ ಅಂತೇಳಿ. ಅಲ್ಲಿರುವಂತಹ ಪ್ರಿನ್ಸಿಪಲ್ ಪ್ರಾಂಶುಪಾಲರು ಶಂಕರ್ ಜೋಗಿ ಸರ್ ಅಂಥೇಳಿ, ಅವ್ರು ಆಲ್ರೆಡಿ ಈಗಾಗಲೇ ಒಂದು ಸರ್ತಿ ಲೋಕಾಯುಕ್ತರ ಬಲೆಗೆ ಬಿದ್ದು ಪೋಕ್ಸೋ ಪ್ರಕರಣದಡಿ ಮತ್ತು ಭ್ರಷ್ಟಾಚಾರದಡಿ ಸಸ್ಪೆಂಡ್ ಆಗಿದ್ದಾರೆ. ಸುಮಾರು ಮೂರು ತಿಂಗಳವರೆಗೆ ಆ ಮಕ್ಕಳಿಗೆ ಅವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಮಕ್ಕಳಿಗೆ ಬಹಿರ್ದೆಸೆಗೆ ಹೋಗೋ ಸಮಸ್ಯೆ, ಕುಡಿಯೋಕೆ ಸ್ವಚ್ಛವಾದ ನೀರಿಲ್ಲ. ಇದನ್ನು ಯಾರಾದರೂ ಪೇರೆಂಟ್ಸ್ ಆಗಲಿ ಪೋಷಕರಾಗಲಿ ಇನ್ನಿತರ ಯಾರು ಕೇಳಕ್ಕೆ ಹೋದರೆ ಅವ್ರ ಮೇಲೆ ಆ ಮಕ್ಕಳ ಕೈಲಿಂದ ಬೈಸೋದು.
ಈಗ ಒಂದು ಹೇಳ್ಬೇಕಂತಂದ್ರೆ ಒಂದು ಘಟನೆ, ಇಂಥ ಘಟನೆ ಆಗಿದೆ, ಅದು ದುರದೃಷ್ಟಕರ ಅನ್ಬೋದು ಅಥವಾ ಅದು ನಮ್ಗೆ ಒಂದು ಪ್ರಜಾಪ್ರಭು ಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಅಂತ ಹೇಳ್ಬೋದು. ನಮ್ಮ ಪತ್ರಿಕಾ ಮಾಧ್ಯಮದ ಒಬ್ಬ ಸಹೋದರ ಈ ಸುದ್ದಿ ತಿಳಿದ ತಕ್ಷಣ ಅಲ್ಲಿ ಹೋದಾಗ ಆ ವಿದ್ ವಿದ್ಯಾರ್ಥಿಗಳಿಂದ ಪತ್ರಿಕಾ ಮಾಧ್ಯಮದ ಸಂಪಾದಕರಿಗೆ ಬೈದಾರೆ, ಬೈಲಕ್ಕೆ ಹಚ್ಚಿದ್ದಾರೆ. ಅವರು ಪಾಂಚಾಳ್ ಅಂಥೇಳಿ, ಆ ಪಾಂಚಾಳ್ ಸರ್ ಪತ್ರಿಕಾ ಮಾಧ್ಯಮದವ್ರವ್ರ, ಅವ್ರಿಗೆ ಹೋದಾಗ ಮಕ್ಕಳ ಕೈಲಿಂದ ಬೈಸಿದಾರೆ. ಎಂಥ ದುರ್ದೈವ ಇದು! ಅವ್ರ ಕೆಲಸ ಏನು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕಾ ಮಾಧ್ಯಮದ ಕೆಲಸ ಏನು? ಸಂವಿಧಾನ ಮೂರು ಅಂಗಗಳ ಕೆಲಸ ಮಾಡದೇ ಇದ್ದಾಗ ಜನರ ಸಮಸ್ಯೆನ ಆಲಿಸಿ ಜನರಿಗೆ ಸರ್ಕಾರಕ್ಕೆ ಎಚ್ಚ ಎಚ್ಚರ ಕೊಡುವಂಥ ಒಂದು ಕೆಲಸ ಮಾಡಬೇಕು. ಆ ಎಚ್ಚರ ಕೊಡುವಂಥ ಕೆಲಸ ಮಾಡೋಕೆ ಹೋದಾಗೆ ಈ ಥರ ಮಾಡಿದ್ದಾರೆ ಅವ್ರು ಶಂಕರ್ ಜೋಗಿ ಸರ್. ಅವ್ರಿಗೆ ಸಾಥ್ ಕೊಡ್ತಾ ಇರೋದು ಬಾಳ್ವಲೆ ಅಂಥೇಳಿ, ಬಾವ್ಲೆ ಬಾವ್ಲೆ ಹಾಸ್ಟೆಲ್ ವಾರ್ಡನ್ ಅವರು ಅವಾಚ್ಯ ಶಬ್ದನಿಂದ ಬೈತಾ ಇದ್ರು. ಈವನ್ ಮಕ್ಕಳದು ಅಡ್ಮಿಷನ್ ಇದ್ದ ತಂದೆ ತಾಯಿಗಳಿಗೂ ಒಳಗೆ ಬಿಡಲ್ಲ ರೀ ವಸತಿ ಶಾಲೆಯಲ್ಲಿ, ಮೇಲಧಿಕಾರಿಗಳಿಂದ ಪರ್ಮಿಷನ್ ತೊಗೊಂಡು ಬಾ ಅಂತ ಹೇಳ್ತಾರೆ. ಇದು ಎಂಥ ಕಾನೂನು? ವಸತಿ ಶಾಲೆಯಲ್ಲಿ ಯಾರು ಮಕ್ಕಳು ಅಡ್ಮಿಷನ್ ಮಾಡಿದಾರ, ಆ ಅಡ್ಮಿಷನ್ ಮಾಡಿದಂಥ ತಂದೆ ತಾಯಿಗಳಿಗೆ ಅವ್ರ ಮಕ್ಕಳಿಗೆ ಭೇಟಿ ಆಗ್ಲಕ್ಕ ಟೈ ಇವ್ರು ಕೊಡಲ್ಲ, ಅವರು ಅನುಮತಿ, ಮೇಲಧಿಕಾರಿ ಅನುಮತಿ ಬೇಕಂತೆ. ಇದು ಭ್ರಷ್ಟಾಚಾರಕ್ಕೆ ಈ ಹಿಂದುಳಿದ ವರ್ಗ ಏನು ಒ ಬಿ ಸಿ ಅಧಿಕಾರಿ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಉತ್ತಮ ಉದಾಹರಣೆ ಇದು ಅಂತ. ತಾವು ಈಗಾಗಲೇ ಹೇಳಿರೋ ಹಾಗೆ, ಗಗನ್ ಫುಲೆ ಅವ್ರು ಹೇಳಿದಾಗೆ ಎಲ್ಲ ತನಿಖೆ ಆಗಬೇಕು, ಉನ್ನತ ಮಟ್ಟದ ತನಿಖೆ ಆಗಬೇಕು, ಜೊತೆಗೆ ಅವ್ರಿಗೆ ಅನುಮ ಅಮಾನತು ಮಾಡಬೇಕು. ಮತ್ತು ಅವ್ರೇನು ಬೋಗಸ್ ಬಿಲ್ ಮಾಡಿ ಎತ್ತಿದಾರೆ ನೋಡಿ, ಅವೆಲ್ಲ ಸರ್ಕಾರದ ಖಾತೆಗೆ ರೀಫಂಡ್ ಆಗಬೇಕು. ಇದು ನಮ್ಮ ಇವತ್ತು ಕ ಉದ್ದೇಶ ಇದೆ ಇದೆ ಪತ್ರಿಕಾ ಮಾಧ್ಯಮ ಕರೆದಿರುವಂಥ ಒಂದು ಉದ್ದೇಶ ಇದೆ ಇದೆ. ಒಂದು ವೇಳೆ ಮುಂದೆ ಇದೇ ರೀತಿ ಅನ್ಕೋ ಹಾಕೋದು ಹೋದರೆ ಮತ್ತೆ ನಾವು ರಸ್ತೆಗೆ ಇಳಿಬೇಕಾಗುತ್ತೆ ಅಂಥೇಳಿ ಎಚ್ಚರ ಕೊಡ್ತಾ ನನಗೆಲ್ಲ ಮಾತಾಡಲು ಅವಕಾಶ. ಹೌದು ಸರ್.
ಮಹಿಳೆ ಜಗತ್ತಿನ ಅದ್ಭುತ ಶಕ್ತಿಯಾಗಿದ್ದು ಸರ್ಕಾರಿ ಸೇವೆ ಮಾಡುವ ಮಹಿಳೆಯರು ಕುಟುಂಬ ಹಾಗೂ ಕಚೇರಿ ಎರಡನ್ನೂ ಸರಿದೂಗಿಸಿಕೊಂಡು ಹೋಗುತ್ತಾರೆಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅಭಿಪ್ರಾಯಪಟ್ಟರು. ಜಿಲ್ಲಾ ರಂಗಮಂದಿರದಲ್ಲಿ ಜಿಲ್ಲಾಡಳಿತದಿಂದ ಏರ್ಪಡಿಸಲಾದ ವಿಶೇಷ ಮಹಿಳಾ ದಿನಾಚರಣೆಯಲ್ಲಿ ಅವರು ಮಾತನಾಡುತ್ತಾ, ವೇದಿಕೆಯಲ್ಲಿ ಎಲ್ಲರೂ ಮಹಿಳೆಯರ ಸ್ಥಾನವನ್ನು ಅಲಂಕರಿಸುವುದಕ್ಕೆ ಹರ್ಷ ವ್ಯಕ್ತಪಡಿಸಿ ಮುಂಬರುವ ಎಲ್ಲ ದಿನಮಾನಗಳ ಎಲ್ಲ ಕಾರ್ಯಕ್ರಮಗಳಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರು ವೇದಿಕೆಯಲ್ಲಿ ಉಪಸ್ಥಿತರಿರಬೇಕೆಂದರು. ಕೆಲಸ ಮಾಡುವ ಮಹಿಳೆಯರು ಕಚೇರಿಗೆ ಬರುವ ಮುನ್ನ ಮನೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸಿ ಕಚೇರಿಗೆ ಹಾಜರಾಗುತ್ತಾರೆ. ಸರ್ಕಾರಿ ಸೇವೆಯ ಮಾಸಿಕ ವೇತನ ಆರ್ಥಿಕತೆಯ ದೃಷ್ಟಿಯಿಂದ ಪರಿಗಣಿಸಲಾಗುತ್ತಿದೆಯಾದರೂ ಅವರ ಕೌಟುಂಬಿಕ ಮನೆ ಕೆಲಸ ಲೆಕ್ಕಕ್ಕೆ ಬರುವುದಿಲ್ಲ. ಅಡುಗೆ ಮನೆ ಕೆಲಸ ಮಾಡಿ ಕಚೇರಿಗೆ ಬರುವ ಮಹಿಳೆಯರ ಸೇವೆ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಹಿಳೆಯರು ಮನೆಯಲ್ಲಿ ಗಂಡು ಹೆಣ್ಣು ಮಕ್ಕಳಲ್ಲಿ ಯಾವುದೇ ರೀತಿಯ ತಾರತಮ್ಯ ಮಾಡದೆ ಸರಿಸಮಾನವಾಗಿ ಪರಿಗಣಿಸುವ ಮುಂಬರುವ ದಿನಮಾನಗಳಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಶೇಕಡ ಐವತ್ತರಷ್ಟು ಮಹಿಳಾ ಪ್ರತಿನಿಧಿಗಳು ಕಾಣಬಹುದಾಗಿದೆ ಎಂದು ತಿಳಿಸಿದರು. ಇಡೀ ರಂಗಮಂದಿರ ತುಂಬ ಮಹಿಳೆಯರೇ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಮುಕ್ತವಾಗಿ ಚರ್ಚೆಗಳು ನಡೆದವು. ಮಹಿಳಾ ದಿನಾಚರಣೆ ನಿಮಿತ್ತ ಜಿಲ್ಲಾಧಿಕಾರಿ ಕೇಕ್ ಕಟ್ ಮಾಡಿದರು.
ಆ, ಮೋಸ್ಟ್ಲಿ ಮಹಿಳೆಯರು ಯಾರ್ಯಾರು ವರ್ಕಿಂಗ್ ಇದ್ದಾರೆ, ಅವರು ಕೆಲಸಕ್ಕೆ ಬರೋಕ್ಕಿಂತ ಮುಂಚೆ ಮನೆಯಲ್ಲಿ ಕೆಲಸ ಮಾಡಿನೇ ಬರ್ತಾರೆ. ಆ ಕೆಲಸ ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಅದನ್ನು ಏನು ಕೌಂಟಿಂಗ್ನೂ ಇಲ್ಲ. ನೀವು ಆಫೀಸ್ಗೆ ಕಚೇರಿಗೆ ಏನು ಬರ್ತೀರಿ ಅದನ್ನು ಅಟ್ಲೀಸ್ಟ್ ನಿಮಗೆ ಸ್ಯಾಲ್ರಿ ಸಂಬಳ ಕೂಡ ಸಿಗುತ್ತೆ. ಒಂದು ಆರ್ಥಿಕ ಚಟುವಟಿಕೆಯಲ್ಲಿ ಅದು ಕೌಂಟ್ ಕೂಡ ಆಗುತ್ತೆ. ಬಜೆಟ್ನಲ್ಲಿ ಕೂಡ ಆ ಸ್ಯಾಲ್ರಿ ಕೌಂಟ್ ಆಗುತ್ತೆ ದಟ್ ನಿಮ್ಮ ಮಹಿಳೆಯರಿಗೂ ಕೊಡಬೇಕು. ಮೋಸ್ಟ್ಲಿ ಮಹಿಳೆಯರು ಮನೆಯಲ್ಲಿ ಏನು ಕೆಲಸ ಮಾಡ್ತಾರೆ ಅದನ್ನು ಯಾವುದೇ ಆರ್ಥಿಕ ಚಟುವಟಿಕೆಯಲ್ಲಿ ಕೌಂಟಿಂಗ್ ಇಲ್ಲ. ನೀವೆಲ್ಲರೂ ಅಡುಗೆ ಮಾಡ್ತೀರಿ, ಮಕ್ಕಳ ಬಟ್ಟೆ ಇಸ್ತ್ರಿ ಮಾಡ್ತೀರಿ, ಸ್ನ್ಯಾಕ್ಸ್ ರೆಡಿ ಮಾಡ್ತೀರಿ. ನಾವು ಹೊರಗಡೆಯಿಂದ ತರಿಸ್ಬೇಕಿದ್ರೆ ಎಷ್ಟು ಅದನ್ನು ಕಾಸ್ಟ್ ಆಗುತ್ತೆ. ಸೊ ಅದೇ ನೀವೆಲ್ಲರೂ ಬ ಅಷ್ಟೇ ಕೆಲಸ ಮಾಡಿ ಮತ್ತೆ ಆಫೀಸ್ಗೆ ನಿಮ್ಮ ಟೈಮ್ ಕೊಡ್ತಾ ಇದ್ದೀರಿ. ಅವೇ ಅದಕ್ಕೆ ನೀವೆಲ್ರಿಗೂ ನಾನು ಧನ್ಯವಾದ ಕೂಡ ಸಲ್ಲಿಸುತ್ತೇನೆ ಮತ್ತು ನಿಮಗೆ ಅಪ್ರಿಸಿಯೇಷನ್ಸ್ ಕೂಡ ಸಲ್ಲಿಸುತ್ತೇನೆ. ಜಾಸ್ತಿ ಈಗ ಏನು ಮಾತಾಡೋಕ್ಕೆ ಹೋಗಲ್ಲ. ನೀವೇ ಒಂದು ಇವತ್ತಿನ ಪ್ರೋಗ್ರಾಮ್ ನಿಮಗೋಸ್ಕರ ಇದೆ. ನೀವೆಲ್ಲರೂ ಓಪನ್ ಆಗಿ ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಇದೆ, ನಿಮ್ಮ ಹಂಚಿಕೆಗಳಿವೆ, ನೀವು ನಮ್ಮ ಹತ್ತಿರ ಓಪನ್ ಆಗಿ ಡಿಸ್ಕಷನ್ ಮಾಡು ಮಾಡಬೇಕು ಅಂತ ಇವತ್ತು ಇವು ಇದು ಪ್ರೋಗ್ರಾಮ್ ಕೂಡ ನಾವು ಕರೆದಿದ್ದೀವಿ. ಮತ್ತು ಅದ್ರ ಜೊತೆಯಲ್ಲಿ ಅದೇ ನಾನು ಹೇಳಿದಂಗೆ ಫ್ಯೂಚರ್ನಲ್ಲಿ ನೀವು ನಿಮ್ಮ ಮಕ್ಕಳು ಯಾರ್ಯಾರಿದ್ದಾರೆ ಅವರಿಗೂ ಈಕ್ವಲ್ ಆಗಿ ನೀವೂ ಅವರಿಗೂ ಪಾಠ ಮಾಡಿದರೆ ಮಾತ್ರ ನೆಕ್ಸ್ಟ್ ಜನ್ರೇಷನ್ನಲ್ಲಿ fifty percent fifty percent equality ಅಂತ ಬರುತ್ತೆ. ನಿಮಗೆ ಇದ ಈಗ ಏನು ಅನಿಸ್ತಾ ಇರ್ಬೋದು ಈಕ್ವಲ್ ಸ್ಥಾನ ಸಿಗ್ತಾ ಇಲ್ಲ ಅಂತ, ನೀವು ನಿಮ್ಮ ಮುಂದಿನ ಪೀಳಿಗೆಯಲ್ಲಿ ನೀವು ಅಟ್ಲೀಸ್ಟ್ ಅದು ಇಂಪ್ಲಿಮೆಂಟ್ ಮಾಡಬೇಕು. ಅದು ನಿಮ್ಮ ಕೈನಲ್ಲಿನೇ ಇದೆ. ಸೊ ಬ ಅಷ್ಟೇ ಹೇಳಿ ನಾನು ನನ್ನ ನುಡಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.